Do it again, Three Musketeers.
ಇಲ್ಲೇ ಕರೀಬೇಕಾದ್ರೆ ಇಲ್ಲೂ ಎಲ್ಲ.
ಇಲ್ಲೆಲ್ಲ ಆಗುತ್ತೆ. All of you please come. Priyanka.
ನಾನು ಬೇರೆ ಕಡೆ.
All 10 of you are here? February 11, 12 ಮೈಸೂರಿನ ರಾಡಿಸನ್ ಬ್ಲೂನಲ್ಲಿ ನಮ್ಮದು ಹೈ ಲೈಫ್ ಬ್ರೈಡ್ ಎಕ್ಸಿಬಿಷನ್ ವಸ್ತು ಪ್ರದರ್ಶನ ಆಯೋಜಕವಾಗಿದೆ. ಇದು ನಾವು 20ನೇ ಬಾರಿ ಮಾಡ್ತಾ ಇರೋದು ಮೈಸೂರಿನಲ್ಲಿ. ಆಮೇಲೆ 2026ನೇ ವರ್ಷದ ಮೊದಲನೇ ಶೋ. ಸೊ ಈ ಸಲಿನೂ ಅಷ್ಟೇ, ಎಲ್ಲ ಕಡೆಯಿಂದ, ಭಾರತದ ಎಲ್ಲ ಕಡೆಗಳಿಂದನೂ ವಿಭಿನ್ನವಾದ ವಸ್ತು ಪ್ರದರ್ಶನ ಇದೆ. ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆ ತನಕ ರಾಡಿಸನ್ ಬ್ಲೂ ಅಲ್ಲಿ ನಡೀತಾ ಇದೆ. ಇದಕ್ಕೆ ಯಾವುದೇ ರೀತಿಯಾದ ಎಂಟ್ರಿ ಫೀಸ್ ಇಲ್ಲ. ಬ್ರೈಡ್ಸ್ ಅಂತ ಅಂದ್ಬಿಟ್ಟು ಬರೀ ಮದುವೆ ಸಂಬಂಧಪಟ್ಟದ್ದು ಆ ಥರ ಏನಿಲ್ಲ. ನೀವು ದಿನ ನಿತ್ಯನೂ ಹಾಕೊಳ್ಳುವಂಥ ಬಟ್ಟೆ ಬರೆಗಳೆಲ್ಲ ಸಿಗುತ್ತೆ. ಎಲ್ಲ 20ನೇ ಸರಿ ಮಾಡ್ತಾ ಇದ್ದೀವಿ ಅಂತ ಅಂದರೆ ನಿಮ್ದೆಲ್ಲ ಪ್ರೋತ್ಸಾಹದಿಂದ ಮತ್ತು ನಿಮ್ಮ ಸಪೋರ್ಟಿಂದ ನಾವು ಚೆನ್ನಾಗಿ ಮಾಡ್ಕೊಂಬಂದಿದ್ದೀವಿ. ಎಲ್ಲರೂ ಈ ಸಲ ಬಂದು ನಮ್ಮದು ಒಂದು ವಸ್ತು ಪ್ರದರ್ಶನ ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊತೀನಿ. ಇಲ್ಲಿ 100 ರೂಪಾಯಿಂದ ಹಿಡಿದು 1 ಲಕ್ಷ ರೂಪಾಯಿವರೆಗೂ ನಿಮಗೆ ಪದಾರ್ಥಗಳು ಸಿಗುತ್ತೆ. ಎಲ್ಲರೂ ಬಂದು ಈ ಸಲ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳಿ.
19 ಬಾರಿ ಮಾಡಿದ್ದೀರಿ.
ಹಾಂ,
19 ಬಾರಿಗೂ 20ನೇ ಬಾರಿಗೂ ತಮ್ಮ ಅನುಭವ ಹೇಗಿದೆ?
ಅಂದರೆ ನಾವು ಮೊದಲನೇ 2021ರಲ್ಲಿ ಶುರು ಮಾಡಿದ್ದು. ಮೊದಲನೇ ಸಲ ಮಾಡಿದಾಗ ಎರಡು ಸಲ ಮಾಡ್ತಿದ್ವಿ ವರ್ಷಕ್ಕೆ. ಮಾಡ್ತಾ ಮಾಡ್ತಾ ಆಲ್ಮೋಸ್ಟ್ ಮೂರು ಸಲ ಮಾಡಿದ್ದೀವಿ 25ನೇ ಇಸ್ವಿಲಿ. ಈ ಸಲ ನಾಲ್ಕು ಸಲ ಮಾಡ್ಬೇಕಂತ ಇದ್ದೀವಿ. ಸೊ ಇದು ಆಗ್ತಾ ಇರೋದೇ ಜನಕ್ಕೆ ಇಷ್ಟ ಆಗ್ತಿದೆ ಅಂತ ಒಂದು ಪ್ರೂಫ್ ಅಂತ ಹೇಳ್ಬೋದು. ಸೊ ಈ ಸಲ ಏನು ವಿಶೇಷ ಅಂತ ಅಂದರೆ ತುಂಬ ಬಟ್ಟೆಗಳಿದೆ. ಅಂದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಸಿಲ್ಕ್ ಬನಾರಸಿಂದ ಬಂದಿದ್ದಾರೆ, ಲಕ್ನೋಯಿಂದ ಬಂದಿದ್ದಾರೆ. ಸೊ ನೀವು ಅದು ಬಂದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ನಾನು ಹೇಳ್ತಿದ್ದೆ.
ಸ್ಟಾಲ್ನವ್ರು ಭಾಳ ಇಷ್ಟಪಟ್ಟು ಏನಾದ್ರು ನಿಮ್ಗೆ ಪ್ರೆಷರ್ ಮಾಡ್ತಾರೆ ಜಾಸ್ತಿ ಹಂಗಿದೆ ಅಂತ?
ಆ ಥರ ಏನಿಲ್ಲ, ಅವ್ರು ಖುಷಿಯಾಗಿ ಬರ್ತಾರೆ ಎಲ್ಲ ಸ್ಟಾಲ್ವರು. ಮೈಸೂರು ಯಾಕಂದರೆ ಮೈಸೂರು ಟೈರ್ 2 ಸಿಟಿ ಆಗಿರೋದ್ರಿಂದ ಸಾಮಾನ್ಯ ಮಾರಾಟ ಎಲ್ಲ ಕಡಿಮೆ. ಬಟ್ ಹೈ ಎಂಡ್ ಎಕ್ಸಿಬಿಷನಲ್ಲಿ ನಾವು 20ನೇ ಬಾರಿ ಮಾಡ್ತಾ ಇದೀವಿ ಅಂದರೆ ಅದೇ ಒಂದು ನಮಗೆ ಖುಷಿ, ಹೆಮ್ಮೆಯ ಒಂದು ಸಂದರ್ಭ ಅಂತ ಹೇಳ್ಬೋದು. Thank you. ಎಲ್ಲ ಮಾಧ್ಯಮ.
ಹೈ ಲೈಫ್ ಎಕ್ಸಿಬಿಷನ್ಗೆ ನಾನು ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ. I try not to miss any of the exhibitions. ಈ ಸಲಿದು it is about the bridal collection. Just ಒಂದು ನೋಡ್ಕೊಂಡು ಬರ್ತಾ ಇದ್ದೆ. There's fantastic jewellery and ಅವ್ರದ್ದು ಕ್ಲೋದಿಂಗ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ. What is best about High Life is every time ಅವರು ಇಡೀ ಕಂಟ್ರಿನಲ್ಲಿರೋ ಬೆಸ್ಟ್ ಡಿಸೈನರ್ಸ್ನ ಕರ್ಕೊಂಡು ಬಂದು they try to bring it to this district, and it's beautiful, exclusive ಆಗಿರುತ್ತೆ. ಅದೇ ಇಷ್ಟ ನನಗೆ. ಆ್ಯಂಡ್ ಸ್ಪೆಷಲಿ ಮದುವೆ ಸೀಸನಲ್ಲಿ, not only for the bride and bridegroom but also for the families of people who are getting married, ತುಂಬಾ ಖುಷಿ ಆಗುತ್ತೆ. ಪ್ಲೀಸ್ ಬನ್ನಿ, don't miss the exhibition. Quite reasonable ಆಗಿದೆ ಪ್ರೈಸಸ್ಸು. ನಾವು we will not be able to go to Mumbai or Gujarat or Delhi or Bengal and get these collection. So ಅದೆಲ್ಲಾನು ಇಡೀ ಕಂಟ್ರಿದನ್ನ ಒಂದು ಜಾಗಕ್ಕೆ, ಅದು ನಮ್ಮ ಮೈಸೂರಲ್ಲಿ ಬಂದು ಕೂರಿಸಿದ್ದಾರೆ ಅಂತ ಹೇಳಿದ್ರೆ it is commendable job. And ಬಂದು ಎಂಜಾಯ್ ಮಾಡಿ, ನೋಡಿ. ನಿಮ್ಗೆ I'm sure ನಿಮ್ಗೆ ಏನಾದರೂ ಒಂದು ಖುಷಿ ಆಗೇ ಆಗುತ್ತೆ. ತಗೊಳ್ಳಿ, ಎಂಜಾಯ್ ಮಾಡಿ. ನಿಮ್ಮ ಮನೇಲಿ ಮದುವೆ ಎಲ್ಲ ಇದ್ದರೆ ಚೆನ್ನಾಗಾಗಲಿ. Thank you very much. Achaiah.